ಅರಣ್ಯ ಪ್ರದೇಶಕ್ಕೆ ಎಮ್ಮೆ, ಆಕಳು ಮತ್ತಿತರ ಜಾನುವಾರುಗಳನ್ನು ಬಿಡಬಾರದು ಎಂದು ರಾಜ್ಯ ಅರಣ್ಯ ಇಲಾಖೆ ಸಚಿವರು ಇತ್ತೀಚೆಗೆ ಹೊರಡಿಸಿದ್ದ ಆದೇಶ ವಿರೋಧಿಸಿ ಜುಲೈ ಇಪ್ಪತ್ತೆಂಟರಂದು ಕರ್ನಾಟಕ ರಾಜ್ಯ ರೈತ ಸಂಘಟನೆಯು ಸಾಗರ ಪಟ್ಟಣದಲ್ಲಿ ವಿನೂತನ ಪ್ರತಿಭಟನೆ ನಡೆಸಿತು. ಸಾಗರ ಪಟ್ಟಣದ ಅರಣ್ಯ ಇಲಾಖೆಯ ಡಿಎಫ್ಒ ಕಚೇರಿ ಎದುರು ಎಮ್ಮೆ, ಆಕಳುಗಳೊಂದಿಗೆ ಪ್ರತಿಭಟನೆ ನಡೆಸಲಾಯಿತು. ರೈತ ನಾಯಕ ದಿನೇಶ್ ಶಿರಿವಾಳ ನೇತೃತ್ವದಲ್ಲಿ ಜಾನುವಾರು ಪಾಲಕರು ಸರ್ಕಾರದ ಆದೇಶದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಪ್ರತಿಭಟನಾಕಾರರು ಕರೆತಂದಿದ್ದ ಎಮ್ಮೆಗಳಿಗೆ ಮೇವು ತಿನ್ನಿಸಿ ಅರಣ್ಯದಲ್ಲಿ ಜಾನುವಾರುಗಳ ಓಡಾಟಕ್ಕೆ ಅಡ್ಡಿ ಉಂಟು ಮಾಡುವುದಿಲ್ಲ ಎಂದು ಪ್ರತಿಭಟನಾಕಾರರಿಗೆ ಮನವರಿಕೆ ಮಾಡಿಕೊಟ್ಟರು. ತದನಂತರ ಜಾನುವಾರು ಪಾಲಕರು ಪ್ರತಿಭಟನೆ ಕೈಬಿಟ್ಟರು.
ಸಾಗರ ಸಾಗರ ನಗರದಲ್ಲೇ, ಸಾಗರ ಗ್ರಾಮೀಣ ಭಾಗದಲ್ಲಿ ಈಗ ನೂರಾರು ಎಕರೆ ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅರಣ್ಯ ಭೂಮಿನೂ ಕೂಡ ಮಂಜೂರಿ ಮಾಡ್ಕೊಂಡಿದ್ದಾರೆ, ಕಂದಾಯ ಭೂಮಿನೂ ಕೂಡ ಮಂಜೂರಿ ಮಾಡ್ಕೊಂಡಿದ್ದಾರೆ. ಈ ವಿಚಾರವಾಗಿ ಕಂದಾಯ ಇಲಾಖೆ ಅಧಿಕಾರಿಗಳು ಆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಹಾಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ಕೂಡ ನಿಮ್ಮ ಮಂತ್ರಿಗಳು ಒಂದು ಸೂಚನೆಯನ್ನ ಹೊರಡಿಸಿದ್ದಾರೆ ಆದೇಶದ ಮುಖಾಂತರ. ಆದ್ರೆ ತಾವು ತಾವು ತಮ್ಮ ಕಚೇರಿಯಿಂದ ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿದ್ದೀರಿ ಅನ್ನೋ ಮಾಹಿತಿ ನನಗಿಲ್ಲ. ನಾನು ಆ ವಿಚಾರವನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಗಂಭೀರವಾಗಿ ಪರಿಗಣಿಸಿದೆ. ಯಾಕೆ ಅಂತಂದ್ರೆ ಸರ್ಕಾರಿ ಕಚೇರಿ ಒಳಗಡೆ ಒಬ್ಬ ವ್ಯಕ್ತಿ ನುಗ್ಗಿ ದಾಖಲೆಗಳನ್ನ ತಿದ್ದಿ ಭೂಮಿಗಳನ್ನ ಅಕ್ರಮವಾಗಿ ಕಂಡ ಕಂಡವರ ಹೆಸರಿಗೆ ಮಂಜೂರಿ ಮಾಡೋದು, ತನಗೆ ತನ್ನ ಕುಟುಂಬಕ್ಕೆ ನೂರಾರು ಎಕರೆ ಮಂಜೂರಿ ಮಾಡ್ಕೊಳ್ತಕ್ಕಂತ ಗಂಭೀರವಾದ ವಿಚಾರದ ಬಗ್ಗೆ ಸರ್ಕಾರವಾಗ್ಲಿ ಸಚಿವರಾಗ್ಲಿ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಜಾನುವಾರ ಹೊಟ್ಟೆಪಾಡಿನ ವಿಚಾರದಲ್ಲಿ ನೀವು ಇಷ್ಟು ದೊಡ್ಡ ಆದೇಶ ಮಾಡಿ ರಾಜ್ಯಾದ್ಯಂತ ನಮ್ಮನ್ನ ಆತಂಕಕ್ಕೆ ಈಡು ಮಾಡಿರ್ತಕ್ಕಂಥ ವಿಚಾರದಲ್ಲಿ ಬಹಳ ನೋವಿದೆ ನಮಗೆ. ಹಾಗಾಗಿ ಅರಣ್ಯಾಧಿಕಾರಿಗಳು ನಿಮ್ಮ ಸಚಿವರ ಸೂಚನೆ ಏನಿತ್ತು, ಸಾಗರದ ನಗರದಲ್ಲಿ, ಸಾಗರ ಗ್ರಾಮೀಣ ಭಾಗದಲ್ಲಿ ಈಗ ಈಗಾಗಲೇ ಒಬ್ಬರು ವಕೀಲರು ಏನು ಒಂದು ದಾಖಲೆಗಳನ್ನ ತಿದ್ದುಪಡಿ ಮಾಡಿ ಆ ಏನು ಅವರು ಅಕ್ರಮವಾಗಿ ಮಂಜೂರಿ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ವಿಚಾರದಲ್ಲಿ ನಿಮ್ಗೆ ಒಂದು ಸೂಚನೆ ಬಂದಿದೆ. ಅದು ನನ್ನ ನನ್ನ ಬಳಿನೂ ಇದೆ. ತಾವು ತಮ್ಮ ಎಷ್ಟೊತ್ತಿಗಪ್ಪ ಬರೋದು, ತಮ್ಮ ನಿರ್ಧಾರ ಏನ್ ಮಾಡಿದ್ರಿ ಅಥವಾ ಯಾವ ರೀತಿಯ ಕ್ರಮ ತಗೋದು ತೆಗೆದುಕೊಂಡಿದ್ರೆ ಗೊತ್ತಿಲ್ಲ. ಕಂದಾಯ ಇಲಾಖೆಯವರು ಮಾತ್ರ ಒಂದು ನೆಪಕ್ಕೆ ಪೊಲೀಸ್ ಇಲಾಖೆಗೆ ದೂರು ಕೊಟ್ಟು ಆರಾಮಾಗಿ ಕೂತ್ಕೊಂಡಿದ್ರೆ ನಮ್ ಜವಾಬ್ದಾರಿ ಮುಗೀತು ಅಂತ ಕೂತ್ಕೊಂಡಿದ್ದಾರೆ. ಇನ್ನೊಂದು ವಾರದಲ್ಲಿ ನಾವು ಮತ್ತೆ ಬರ್ತೇವೆ. ಈ ಅರಣ್ಯ ಇಲಾಖೆ ವಿಚಾರವನ್ನ ಇಲ್ಲಿಗೆ ಇವತ್ತೇನಾದ್ರು ಬಗೆಹರಿದ್ರೆ ಅದನ್ನು ಕೈ ಬಿಟ್ಟು ಆ ವಿಚಾರದಲ್ಲಿ ಬರ್ತೇವೆ. ಹಾಗಾಗಿ ಈ ವಿಚಾರದಲ್ಲಿ ಬಹಳ
ಘೋಷಣೆ ಕೂತ್ಕೊಂಡು ಸ್ವಲ್ಪ.
ಏನಪ್ಪಾ ಈಶ್ವರ್ ಖಂಡ್ರೆ,
ನಮಸ್ಕಾರ ಸಾಹೇಬ್ರಿಗೆ. ಏನು ವಿಧಾನಸೌಧದಲ್ಲಿ ಇವತ್ತು?
ಏನ್ ಬಂದಿದೀಯಾ?
ನಾನು ನಿಮಗೆ ಗ್ಯಾರಂಟಿ ಕೊಟ್ಟು ನಮ್ಮ ರಾಜ್ಯದ ಹೆಣ್ಮಕ್ಳಿಗೆ ಇವತ್ತು ನಾವು ಏನ್ ಮಾಡಿದೀವಿ, ಜಾನುವಾರುಗಳ ಮನೆಗಿರೋ ಭಾಗ್ಯ ಕೊಟ್ಬಿಟ್ಟಿದ್ದೀವಿ ಸರ್.
ಅಯ್ಯೋ, ನಿನ್ನ ಕತಿ ಹಾಳಾಗ್ಲಿ. ನನಗೆ ನೀನು ಕೊಟ್ಟಿರೋ ಆದೇಶ, ನಾನು ಇವತ್ತು ವಿಧಾನಸೌಧಕ್ಕೆ ಹೋಗ್ಬೇಕಾಗಿತ್ತು. ಆದ್ರೆ ನೀನು ಸಾಕು ಪ್ರಾಣಿಗಳು ಎಲ್ಲವನ್ನು ಅಂತ ಹೇಳ್ಬಿಟ್ಟಿದ್ಯಪ್ಪ. ಈಗ ನಾನು ನಾನು
ಎಂತ ಮಾಡಿದ್ರಿ ಎಂತ ಮಾಡಿದ್ರಿ ಮಾರ್ಗ, ಏನೋ ಒಂದು ಹೇಳಿಕೆ ಕೊಟ್ಬಿಟ್ಟಿದ್ದೀನಿ ಹಾಸ್ಯಾಸ್ಪದವಾಗಿ. ನಮ್ಮ ರೈತರೆಲ್ಲ, ಅದರಲ್ಲೂ ಈ shivamogga ಜಿಲ್ಲೆ ರೈತರು ದಿನೇಶ್ ಅವರು ಹಿಡ್ಕೊಂಡು ಕುಂತ್ಬಿಟ್ಟಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತೇ ಇಲ್ಲ ರೀ ಮಾರ.
ಏ-
ನೀವ್ ನನ್ನ ಮತ್ತೆ ನನ್ನ ಟಿಕೆಟ್ ಸಿಕ್ಸ್ಬಿಟ್ರಿ ಅಲ್ರಿ,
ಓ, ಏನೇ ಗೋಪಾಲಕೃಷ್ಣ, ಆರಾಮಿದ್ಯಾ?
ನಿಭಾಯಿಸ್ಬೇಕಲ್ರಿ.
ಓ, ಏನಪ್ಪಾ, ನನಗೆ ನಮ್ಮ ಮಧು ಹೇಳಿದ್ರು, ಏ ಸಾಹೇಬ್ರೆ ಕುರಿ ಹೊಂಟಕ ಹೊಂಟಿದ್ದೀರಿ, ನಮ್ಮ ಜಿಲ್ಲೆಯಲ್ಲಿ ಬಹಳ ಮೇವೈತಿ ಅಂತ ಹೇಳಿ. ನಾನು ಕುರಿ ಹೊಡ್ಕೊಂಡು ಮೇವಕ್ಕೆ ಬಂದೆ, ನೋಡಿದೆ ಇಲ್ಲಿ ಜಾನುವಾರುಗಳು ಕುರಿಗೆ ಮೇವಿಲ್ಲ, ಬೇರೆ ಯಾರಿಗೋ ಮೇಲಿಕ್ಕೆ ಮೇವಿದ್ದಂಗೆ ಕಾಣ್ತೈತೆ ಕಣಯ್ಯ. ಮತ್ತೆ ಏನಪ್ಪಾ ಸಮಾಚಾರ, ಚೆನ್ನಾಗಿದ್ಯಾ?
ಹೇಳ್ಬೇಕಲ್ಲ ಸರ್.
ಹ್ಮ್ ಈಗ ಈಶ್ವರ್ ಖಂಡ್ರೆ, ಏನಯ್ಯ ಈ ಆದೇಶ ಮಾಡ್ಬಿಟ್ಟಿದ್ಯಾ?
ಹೇಳಿ ಸರ್.
ನಮ್ಮ ಜನ ಎಲ್ಲ ಈಗ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಾವೆಲ್ಲ ಕುರಿ ಹೊಡ್ಕೊಂಡು ಹೋಗ್ತಿದ್ವು.
ಹಾ ಹಾ
ಆ ಈಗ ಜನ ಎಲ್ಲ ಬೆನ್ನತ್ ಬಿಟ್ಟಿದ್ದಾರೆ, ಕುರಿ ನೀವೇ ಮೇಯ್ಸ್ಕೆ ಬರ್ರಿ ಅಂತ ಹೇಳಿ.
ಏನ್ ಮಾಡ ಸರ್, ಅತ್ತಿ ಇವತ್ತು ಜಾನುವಾರುಗಳ ಸಮೇತ ಇವತ್ತು ಬಂದಿದ್ದೀನಿ, ಮೇಯಿಸ್ತಾ ಇದ್ದೀನಿ ಇವತ್ತು. ಇವತ್ತು ಮೇಯ್ಸ್ಕೊಂಡು ಮನೆ ಹೊಡ್ಕೊಂಡು ಹೋಗ್ತಿದ್ದೀನಿ.
ಈಗ ಈಗ ನಮ್ಮ ಸರ್ಕಾರ, ಆ, ನಮ್ಮ ಕಾಂಗ್ರೆಸ್ ಪಕ್ಷದ ಅನೇಕ ಗ್ಯಾರಂಟಿ ಕಾರ್ಯಕ್ರಮಗಳಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿರ್ಬೋದು, ಜನ ವಿರೋಧಿಯಾಗಿ ಯಾವತ್ತೂ ಇಲ್ಲ.
ಹೌದು ಸರ್.
ಆದ್ರೆ ಇದು ನೀನು ತಗೊಂಡಿರ್ತಕ್ಕಂತ ಈ ತೀರ್ಮಾನ ರೈತರು ನಮ್ಮನ್ನ ಇಡೀ ಕರ್ನಾಟಕ ರಾಜ್ಯ ರೈತ ಸಂಘ, ಅದರಲ್ಲೂ ಶಿವಮೊಗ್ಗದಲ್ಲಿ ಸಾಗರದಲ್ಲಿ ಒಬ್ಬ ರಮೇಶ್ ಕೇಳ್ದಿ ಅಂತ ಹೇಳಿ ಭಾರಿ ಹಠವಾದಿ ಹೋರಾಟಗಾರ ಇದಾರಂತೆ. ಇವರೆಲ್ಲ ಗಟ್ಟಿಯಾಗಿ ನಿಂತು ಬಿಟ್ರೆ ಶಾಶ್ವತವಾಗಿ ನಾವು ನಮ್ಮ ಪಕ್ಷದ ಅನೇಕ ಮುಖಂಡರು ದನ ಕಾಯಕ್ಕೆ ಕುರಿ ಕಾಯಕ್ಕೆ ಹೋಗೋದು ಗ್ಯಾರಂಟಿ ಆಗ್ತದೆ ಕಣಯ್ಯ.
ಸದ್ಯ ಇಲ್ಲ ಸರ್, ನಮ್ಮನ್ನ ಗಂಟು ಮುಟ್ಟೆ ಕಟ್ಟಿಸ್ಬಿಡ್ತಾರೆ. ನಾವು ಬೀದರಿಗೆ ಕಳ್ತಾರೆ, ನಿಮ್ಮನ್ನ ಮೈಸೂರಿಗೆ ಕಳ್ಸಿಬಿಡ್ತಾರೆ.
ಏ ಹಂಗಾಗ್ಬಾರ್ದು ಕಣಯ್ಯ, ಹಂಗೇನಾರು ಆಗ್ಬಿಟ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ರೆಡಿ ಇದ್ದಾನೆ ಹಾರ ಕೂತ್ಕೊಳ್ಳಕ್ಕೆ.
ಎಂತ ಮಾಡೋದು ಸರ್, ಈಗ ನಮ್ಮ ಪರಿಸ್ಥಿತಿ ಈಗ ಅಲೋಲ ಕಲೋಲ ಆಗ್ಬಿಟ್ಟಿದೆ ಈಗ.
ಏ ಸುಮ್ಮನೆ ಮಾಧ್ಯಮದ ನೀನು ಸುಮ್ಮನೆ ಏನಯ್ಯ ನೀನು ಎಲ್ಲದಕ್ಕೂ ಅಡ್ಡ ಬರ್ತೀಯ. ಏ ಒಬ್ಬೊಬ್ರು ಕೇಳ್ರಿ. ಏ ನೋಡ್ರಿ, ಈಗ ನಾವು ನಮ್ಮ ಸರ್ಕಾರದಲ್ಲಿ ಅನೇಕ ತೀರ್ಮಾನಗಳನ್ನ ಮಾಡಿದ್ದೇವೆ. ಈ ತೀರ್ಮಾನವನ್ನು ಕೂಡ ನಮ್ಮ ಸಚಿವ ಸಂಪುಟದಲ್ಲಿ ಇದು ಚರ್ಚೆ ಮಾಡ್ತೇವೆ. ರೈತರಿಗೆ ಯಾವುದು ಅನುಕೂಲ ಅನಾನುಕೂಲ ಈಗ ಚರ್ಚೆ ಮಾಡಿ ಈಶ್ವರ ಖಂಡ್ರೆಯನ್ನು ಕೂರಿಸ್ಕೊಂಡು, ಅನೇಕ ಹೋರಾಟಗಾರರನ್ನು ಕೂರಿಸ್ಕೊಂಡು, ರೈತ ಹೋರಾಟಗಾರರು ಕೂರಿಸ್ಕೊಂಡು ಈ ಎಲ್ಲಾ ತೀರ್ಮಾನಗಳನ್ನು ಮತ್ತೆ ನಾವು ಚರ್ಚೆ ಮಾಡಿ ಈಗ ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ. ಇಲ್ಲ ಅಪಪ್ರಚಾರ ಮಾಡಕ್ ಹೋಗ್ಬೇಡಿ. ಈಗ ನಮ್ಮ ಈಶ್ವರ ಖಂಡ್ರೆ ಎಲ್ಲಿ ಮೊನ್ನೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ, ನನಗೂ ಗೊತ್ತಿಲ್ಲ. ಆದ್ರೆ ಅವರಿಗೆ ನಾನು ಈಗ ಹೇಳ್ತೇನೆ, ಈ ಆದೇಶವನ್ನ ಮರು ಆದೇಶ ಮಾಡಿ ರಾಜ್ಯದ ಜಾನುವಾರುಗಳಿಗೆ ಕುರಿ ಮೇಕೆಗಳಿಗೆ ಅಲ್ಲ ಅಂತೇಳಿ ಅವರು ಮಾಡ್ಲಿ ಅಂತ ಅವರಿಗೆ ನಾನು ಇವತ್ತು ಸೂಚನೆಯನ್ನ ಕೊಡ್ತೇನೆ. ಹಾಗಾಗಿ ರಾಜ್ಯದ ರೈತರ ಪರವಾಗಿ ನಾವ್ ಯಾವಾಗಲೂ ಇರ್ತೇವೆ ಅನ್ನೋ ಮಾತನ್ನ ಈಗ ಹೇಳಲಿಕ್ಕೆ ಬಯಸ್ತೇನೆ. ಆದ್ರೂ ಕೂಡ ಇವತ್ತು ಸಾಗರ ನಗರಕ್ಕೆ ನಾವೆಲ್ಲ ಜಾನುವಾರುಗಳು ಮತ್ತೆ ಕುರಿ ಮೇಕೆಗಳನ್ನ ನಮ್ಮ ಸಚಿವರು ಈಶ್ವರ್ ಖಂಡ್ರೆ ಅವರು ನಾನು ಎಲ್ಲ ಬಯಸ್ಕೆ ಬಂದ್ಬಿಟ್ಟಿದ್ದೀವಿ. ಈಗ ನಮ್ಮ ಗೋಪಾಲ್ ಕೃಷ್ಣ ಅವರು ಕೂಡ ಇಲ್ಲಿದ್ದಾರೆ. ಇವತ್ತು ನಮಗೆ ಅವರು ಸಾಥ್ ಕೊಡ್ತಾರೆ. ನಮ್ಮ ಶಿಕ್ಷಣ ಸಚಿವರು ಬರೋರಿದ್ದಾರೆ ಈಗ, ಮಧು ಬಂಗಾರಪ್ಪನವರು ಬಂದ್ಯಾರ. ಓ ಏನಪ್ಪಾ ಮಧು, ಈ ಕ್ಷೇತ್ರದಲ್ಲಿ ಏನಪ್ಪಾ ಈಗ ನಾವು ಜಾನುವಾರುಗಳನ್ನ ಈಶ್ವರ್ ಖಂಡ್ರೆ ಹೊಡ್ಕ ಬಂದಿದ್ದಾರೆ, ಈಗ ಅವರಿಗೆ ಸ್ವಾಗತ ಎಲ್ಲ ಮಾಡ್ಬೇಕಾಯ್ತು. ಪ್ರೋಟೋಕಾಲ್ ಪ್ರಕಾರ ಎಲ್ಲ ಕೇಳ್ತೀರಿ ನೀವು, ನೀವು ನೋಡ್ರಿ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ನಾನು ಇವತ್ತು ಹೆಲಿಕಾಪ್ಟರ್ ಆದ್ರೆ ಹೆಲಿಕಾಪ್ಟರ್ ಬಂದಿದ್ರೆ ಮಾತ್ರ ಸಾರ್ವಜನಿಕರಿಗೆ ಗೊತ್ತಾಗ್ತಿತ್ತು. ಇವತ್ತು ಜನ ಬಿಡ್ಲಿಲ್ಲ, ನನ್ನ ಕುರಿ ಹೊಡ್ಕೊಂಡು ಮೇಷ್ಕೆ ಬಾ ಅಂತ ಹೇಳಿದ್ದಾರೆ. ಹಾಗಾಗಿ ರಸ್ತೆ ಮೇಲೆ ಬಂದ್ಬಿಟ್ಟೆ. ಈ ಜನರಿಗೆ ಯಾರಿಗೂ ಸಿದ್ದರಾಮಯ್ಯನವ್ರು ಬಂದಿರೋದು ಗೊತ್ತಿಲ್ಲ. ಏನೇಳಿ ಮಾನ್ಯ ಮುಖ್ಯಮಂತ್ರಿಗಳು ಬಂದಿರೋದು ಯಾರಿಗೂ ಗೊತ್ತಿಲ್ಲ. ಗೋಪಾಲ್ ಕೃಷ್ಣ ಹೆಂಗ ಗೊತ್ತಾಗ್ಬಿಟ್ಟಿದೆ, ಬಂದ್ಬಿಟ್ಟವನೆ.
ಸರ್, ಇದೊಂದು ಅವಕಾಶ ಮಾಡಿ ಕೊಡ್ಲೇಬೇಕು ಸರ್. ಆ ಸಿರುವ ದಿನೇಶ್ ಭಾರಿ ಕಾಟ ಕೊಡ್ತಾನೆ ಸರ್ ನಿಮ್ಗೆ.
ಇಲ್ಲ ಇಲ್ಲ, ಅವರೆಲ್ಲ ಹೋರಾಟಗಾರರು. ರೈತ ಹೋರಾಟ ಅಂತಂದ್ರೆ ಯಾವ ಪಕ್ಷ ಪಾರ್ಟಿ ಇರೋದಿಲ್ಲ ಅದಕ್ಕೆ. ಅವರು, ನಾನು ಒಂದು ಕಾಲದಲ್ಲಿ ರೈತ ಸಂಘದಲ್ಲಿದ್ದೆ ಕಣಯ್ಯ. ನಾನು ಮೈಸೂರು ಜಿಲ್ಲೆ. ನೀವು ಅದನ್ನೊಂದು ಸ್ಪಷ್ಟವಾಗಿ ತಿಳ್ಕೊಂಬಿಡಿ. ನಮ್ಮ ಹೋರಾಟ ಏನಿದ್ರು ನಮಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಈ ಹೋರಾಟಕ್ಕೆ ಬಂದಿರತಕ್ಕಂಥದ್ದು ನಾವು ನ್ಯಾಯ ಪಡ್ಕೊಳ್ಳಿಕ್ಕೆ ಬಿಟ್ರೆ ನಿಮ್ಮ ಮೇಲೆ ಹಗೆ ಸಾಧಿಸ್ಲಿಕ್ಕೆ, ನಿಮ್ಮ ಮೇಲೆ ವೈರತ್ವ ಸಾಧಿಸ್ಲಿಕ್ಕೆ ಅಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಅನೇಕ ಸಂದರ್ಭದಲ್ಲಿ ಸರ್ಕಾರಿ ಸುತ್ತೋಲೆಗಳು ರೈತರ ಮೇಲೆ ಜಾರಿಗೆ ಬಂದಷ್ಟು ಆ, ಸುಲಭವಾಗಿ ಹಣವಂತರ ಮೇಲೆ, ಅಧಿಕಾರ ಇದ್ದವ್ರ ಮೇಲೆ, ಆ ಏನು ಕೆಲವು ರಾಜಕಾರಣಿಗಳ ಮೇಲೆ ಆ ನೀವು ಜಾರಿಗೊಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಹಳ ಸ್ಪಷ್ಟವಾದ ಉದಾಹರಣೆ. ದಯವಿಟ್ಟು forest ಆಫೀಸರ್ಸ್, ಪೊಲೀಸ್ ಆಫೀಸರ್ಸ್ ಕೇಳ್ಕೋಬೇಕು. sagara ಸಾಗರ ನಗರದಲ್ಲೇ, ಸಾಗರ ಗ್ರಾಮೀಣ ಭಾಗದಲ್ಲಿ ಈಗ ನೂರಾರು ಎಕರೆ ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅರಣ್ಯ ಭೂಮಿನೂ ಕೂಡ ಮಂಜೂರಿ ಮಾಡ್ಕೊಂಡಿದ್ದಾರೆ, ಕಂದಾಯ ಭೂಮಿನೂ ಕೂಡ ಮಂಜೂರಿ ಮಾಡ್ಕೊಂಡಿದ್ದಾರೆ. ಈ ವಿಚಾರವಾಗಿ ಕಂದಾಯ ಇಲಾಖೆ ಅಧಿಕಾರಿಗಳು ಆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಹಾಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ಕೂಡ ನಿಮ್ಮ ಮಂತ್ರಿಗಳು ಒಂದು ಸೂಚನೆಯನ್ನ ಹೊರಡಿಸಿದ್ದಾರೆ ಆದೇಶದ ಮುಖಾಂತರ.
ಹೋದ್ರೆ ಇದಾಗುತ್ತಂತಲ್ಲ ದನಕರುಗಳು.
ಆದ್ರೆ ತಾವು ತಾವು ತಮ್ಮ ಕಚೇರಿಯಿಂದ ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿದ್ದೀರಿ ಅನ್ನೋ ಮಾಹಿತಿ ನನಗಿಲ್ಲ. ನಾನು ಆ ವಿಚಾರವನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಗಂಭೀರವಾಗಿ ಪರಿಗಣಿಸಿದೆ. ಯಾವಾಗ ಅಂತಂದ್ರೆ, ಸರ್ಕಾರಿ ಕಚೇರಿ ಒಳಗಡೆ ಒಬ್ಬ ವ್ಯಕ್ತಿ ನುಗ್ಗಿ ದಾಖಲೆಗಳನ್ನ ತಿದ್ದಿ ಭೂಮಿಗಳನ್ನ ಅಕ್ರಮವಾಗಿ ಕಂಡ ಕಂಡವರ ಹೆಸರಿಗೆ ಮಂಜೂರಿ ಮಾಡೋದು, ತನಗೆ ತನ್ನ ಕುಟುಂಬಕ್ಕೆ ನೂರಾರು ಎಕರೆ ಮಂಜೂರಿ ಮಾಡ್ಕೊಳ್ತಕ್ಕಂತ ಗಂಭೀರವಾದ ವಿಚಾರದ ಬಗ್ಗೆ ಸರ್ಕಾರವಾಗ್ಲಿ ಸಚಿವರಾಗ್ಲಿ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಜಾನುವಾರ ಹೊಟ್ಟೆಪಾಡಿನ ವಿಚಾರದಲ್ಲಿ ನೀವು ಇಷ್ಟು ದೊಡ್ಡ ಆದೇಶ ಮಾಡಿ ರಾಜ್ಯಾದ್ಯಂತ ನಮ್ಮನ್ನ ಆತಂಕಕ್ಕೆ ಈಡು ಮಾಡಿರ್ತಕ್ಕಂಥ ವಿಚಾರದಲ್ಲಿ ಬಹಳ ನೋವಿದೆ ನಮಗೆ. ಹಾಗಾಗಿ ಅರಣ್ಯಾಧಿಕಾರಿಗಳು ನಿಮ್ಮ ಸಚಿವರ ಸೂಚನೆ ಏನಿತ್ತು, ಸಾಗರದ ನಗರದಲ್ಲಿ, ಸಾಗರ ಗ್ರಾಮೀಣ ಭಾಗದಲ್ಲಿ ಈಗ ಈಗಾಗಲೇ ಒಬ್ಬರು ವಕೀಲರು ಏನು ಒಂದು ದಾಖಲೆಗಳನ್ನ ತಿದ್ದುಪಡಿ ಮಾಡಿ ಆ ಏನು ಅವರು ಅಕ್ರಮವಾಗಿ ಮಂಜೂರಿ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ವಿಚಾರದಲ್ಲಿ ನಿಮ್ಗೆ ಒಂದು ಸೂಚನೆ ಬಂದಿದೆ. ಅದು ನನ್ನ ನನ್ನ ಬಳಿನೂ ಇದೆ. ತಾವು ತಮ್ಮ ಎಷ್ಟೊತ್ತಿಗಪ್ಪ ಬರೋದು, ತಮ್ಮ ನಿರ್ಧಾರ ಏನ್ ಮಾಡಿದ್ರಿ ಅಥವಾ ಯಾವ ರೀತಿಯ ಕ್ರಮ ತಗೋದು ತೆಗೆದುಕೊಂಡಿದ್ರೆ ಗೊತ್ತಿಲ್ಲ. ಕಂದಾಯ ಇಲಾಖೆಯವರು ಮಾತ್ರ ಒಂದು ನೆಪಕ್ಕೆ ಪೊಲೀಸ್ ಇಲಾಖೆಗೆ ದೂರು ಕೊಟ್ಟು ಆರಾಮಾಗಿ ಕೂತ್ಕೊಂಡಿದ್ದಾರೆ. ನಮ್ ಜವಾಬ್ದಾರಿ ಮುಗೀತು ಅಂತ ಕೂತ್ಕೊಂಡಿದ್ದಾರೆ. ಇನ್ನೊಂದು ವಾರದಲ್ಲಿ ನಾವು ಮತ್ತೆ ಬರ್ತೇವೆ. ಈ ಅರಣ್ಯ ಇಲಾಖೆ ವಿಚಾರವನ್ನ ಇಲ್ಲಿಗೆ ಇವತ್ತೇನಾದ್ರು ಬಗೆಹರಿದ್ರೆ ಕೈ ಬಿಟ್ಟು ಆ ವಿಚಾರದಲ್ಲಿ ಬರ್ತೇವೆ. ಹಾಗಾಗಿ ಈ ವಿಚಾರದಲ್ಲಿ ಬಹಳ ಆ.